ಸಮಾಜದ ಕಾರ್ಯಕ್ಕೆ ಸಮಾಜದಲ್ಲಿ ಎಲ್ಲರೂ ಒಟ್ಟಾಗಿ ದುಡಿಯಬೇಕು ಎಂದು ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಹೇಳಿದ್ದಾರೆ. ಪಟ್ಟಣದ ಪುರಭವನದಲ್ಲಿ ಸೋಮವಾರ ಮರಾಠ ಸಮಾಜದ ವತಿಯಿಂದ ನಡೆದ ನಾಗರಿಕ ಸನ್ಮಾನ ಸಮಾರಂಭದಲ್ಲಿ ಸನ್ಮಾನ ಸ್ವೀಕರಿಸಿ ಅವರು ಮಾತನಾಡಿದ್ದಾರೆ. ರಾಜಕೀಯ ಶಕ್ತಿ ಇಲ್ಲದೆ ಸಮಾಜದ ಉನ್ನತಿ ಅಸಾಧ್ಯವಾಗಿದೆ. ವಿಷಯದ ಜ್ಞಾನ ಪಡೆದು ವಿಷಯ ಮಂಡಿಸುವ ಕಾರ್ಯವಾಗಬೇಕು. ನಾನು ಇಲ್ಲಿ ರಾಜಕೀಯ ಮಾಡಲು ಬಂದಿಲ್ಲ, ಸಮಾಜದ ಕಾರ್ಯ ಮಾಡಲು ಆಗಮಿಸಿದ್ದೇನೆ. ಮರಾಠಿಗರು ಸಂಘಟನೆ ಉತ್ತಮಪಡಿಸುವ ಕಾರ್ಯ ಮಾಡಬೇಕು. ಪ್ರತಿ ತಿಂಗಳು ನಾನು ಬೀದರ್ಗೆ ಬರುತ್ತೇನೆ. ಇದು ಪ್ರಾರಂಭದ ಸಮಯ. ಸಮಸ್ಯೆ ಪರಿಹರಿಸಲು ನಾನು ಇಲ್ಲಿಗೆ ಬಂದಿಲ್ಲ, ಸಮಾಜಕ್ಕಾಗಿ ದುಡಿಯಲು ಬಂದಿದ್ದೇನೆ. ಇನ್ನು ಸಮಾಜಕ್ಕೆ ಸರ್ಕಾರದಿಂದ ಬರುವ ಸವಲತ್ತುಗಳ ಬಗ್ಗೆ ಪಟ್ಟಿ ಮಾಡಿ ಎಲ್ರಿಗೂ ಕೂಡ ಸರ್ಕಾರಿ ಸೌಲಭ್ಯ ಸಿಗುವಂತೆ ಮಾಡಿರಿ ಎಂದು ಹೇಳಿದ್ದಾರೆ. ನಂತರ ಡಾಕ್ಟರ್ ದಿನಕರ್ ಮೋರೆ ಮಾತನಾಡಿ, ಕರ್ನಾಟಕದಲ್ಲಿ ಮರಾಠಿ ಸಮಾಜದ ಸಂಖ್ಯೆ ಹೆಚ್ಚಿದ್ರೂ ಕೂಡ ಮರಾಠಿಗರಿಗೆ ರಾಜಕೀಯ ಅಸ್ತಿತ್ವ ಇಲ್ಲ. ನಾವು ಒಗ್ಗಟ್ಟಾಗಿ ಕಾರ್ಯ ಮಾಡಿದಲ್ಲಿ ನಮಗೆ ಅಸ್ತಿತ್ವ ಸಿಗುವುದು ಎಂದು ಹೇಳಿದ್ದಾರೆ. ಇನ್ನು ರಾಮರಾವ್ ವರ್ವಟ್ಟಿಕರ್, ಕಿಶನ್ ರಾವ್ ಪಾಟೀಲ್ ಇಂಚೂರ್ಕರ್ ಕಿಶನ್ ರಾವ್ ಪಾಟೀಲ್ ಇಂಚೂರ್ಕರ್, ಪ್ರಕಾಶ್ ಪಾಟೀಲ್, ಅನಿಲ್ ಕುಮಾರ್ ಶಿಂದೆ, ಪದ್ಮಾಕರ್ ಪಾಟೀಲ್, ಮೀನಾಕ್ಷಿ ಕಾಳೆ ಪಾಟೀಲ್, ಬಾಬುರಾವ್ ಹುಂಚನಾಳೆ, ಅನಿಲ್ ಕುಮಾರ್ ಭೂಸಾರೆ ಮರಾಠ ಸಮಾಜದ ಉನ್ನತಿ ಬಗ್ಗೆ ಮಾತನಾಡಿದರು. ಮರಾಠ ಮುಖಂಡ ದಿಗಂಬರ್ ಮಾನಕಾರಿ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಇನ್ನು ಸಾಯಿಗಾಂವ್ ವೃತ್ತದಲ್ಲಿ ಹೆಚ್ಚಿನ ಮರಾಠ ಜನರಿದ್ದಾರೆ. ಸಾಯಿಗಾಂವ್ ಕ್ಷೇತ್ರಕ್ಕೆ ಹೆಚ್ಚಿನ ಅನುದಾನ ನೀಡಬೇಕು ಎಂದು ಅಶೋಕ್ ರಾವ್ ಪಾಟೀಲ್ ಹೇಳಿದರು. ಮರಾಠ ನಿಗಮದ ಮಂಡಳಿಯಿಂದ ಬೀದರ್ ಜಿಲ್ಲೆಗೆ ಪ್ರಥಮವಾಗಿ ಅನುದಾನ ನೀಡಲಾಯಿತು. ಬೀದರ್ ಜಿಲ್ಲೆ ಶೈಕ್ಷಣಿಕವಾಗಿ ಹಿಂದುಳಿದಿದೆ, ಇದಕ್ಕೆ ಹೆಚ್ಚಿನ ಗಮನ ನೀಡಬೇಕು ಎಂದು ಸಚಿವರು ಹೇಳಿದ ಹಾಗೆ ಕಾರ್ಯನಿರ್ವಹಿಸಲಾಗಿದೆ ಎಂದು ಮರಾಠ ನಿಗಮದ ಮಂಡಳಿ ಅಧ್ಯಕ್ಷರು ಹೇಳಿದರು. ಇದೇ ವೇಳೆ ಕಿಸಾನ್ ಶಿಕ್ಷಣ ಪ್ರಸಾರಕ ಮಂಡಳಿಯ ಮರಾಠ ಶಿಕ್ಷಣ ಸಂಸ್ಥೆಯ ಶಿವಾಜಿ ಪದವಿ ಕಾಲೇಜಿಗೆ ಅನುದಾನ ಒದಗಿಸಲು ಕೋರಲಾಯಿತು. ಕಾರ್ಯಕ್ರಮದಲ್ಲಿ ಡಿಜಿ ಜಗತಾಪ, ಶ್ರವಣ್ ಕುಮಾರ್ ಗಾಯಕ್ವಾಡ್, ಶ್ರೀರಂಗರಾವ್ ಗಾಜ್ರೆ ಪಾಟೀಲ್, ಪ್ರದೀಪ್ ಬಿರಾದಾರ್, ತುಕಾರಾಂ ಮೋರೆ, ಸಂದೀಪ್ ತೆಲ್ಗಾವ್ಕರ್, ಡಾಕ್ಟರ್ ರಾಜೇಂದ್ರ ಜಾಧವ್, ವಿನಾಯಕ್ ಶಿಂದೆ, ಡಾಕ್ಟರ್ ವಸಂತ್ ಪವಾರ್, ಶಾರದಾ ದುರ್ಗಲೆ, ಯಾದವರಾವ್ ಕನ್ಸೆ ಉಪಸ್ಥಿತರಿದ್ದರು. ಇನ್ನು ಮರಾಠ ಮುಖಂಡ ಜನಾರ್ದನ್ ಬಿರಾದಾರ್ ಸ್ವಾಗತಿಸಿದರು. ತುಕಾರಾಂ ಮೋರೆ ನಿರೂಪಿಸಿದರು. ದಿಗಂಬರ್ ಮಾನ್ಕರೆ ವಂದಿಸಿದರು.
कुंडली हँडल तसं काम करा.
तुला वंदनाही तुझ्या प्रेरणे दिशा मोक्षदायी. गुलामी कुणाला कुणाची मिळाली जनाला, गुलामी कुणाला कुणाचीच नाही, नसे दुःख कोणा नसे.